ಮಹಾಕುಂಭ ಮೇಳದಲ್ಲಿ ಮಿಂದೆದ್ದಿದ್ದಾರೆ ಕನ್ನಡ ಯಾತ್ರಿಕರು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ ಬೆಂಗಳೂರಿಗರು. ಇದೊಂದು ಹಿಂದೂಗಳ ಪಾಲಿಗೆ ದೊಡ್ಡ ಉತ್ಸವ. ಇಂತಹ ಆಧ್ಯಾತ್ಮಿಕ ಉತ್ಸವಕ್ಕೆ ಎಲ್ಲರೂ ಬರಬೇಕು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ. ತ್ರಿವೇಣಿ ಸಂಗಮದಲ್ಲಿ ಕನ್ನಡಿಗರು ಮಿಂದೆದ್ದಂತಹ ಕನ್ನಡಿಗರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಕನ್ನಡಿಗರು ಕೂಡ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಮಹಾಕುಂಭ ಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ ಕನ್ನಡ ಯಾತ್ರಿಕರನ್ನ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಮಹಾಕುಂಭ ಮೇಳಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಯಾತ್ರಿಗಳು ಕೂಡ ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಇವರು ಬೆಂಗಳೂರಿಂದ ಬರ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಶಾಹಿ ಸ್ನಾನ ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಮಹಾಕುಂಭ ಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನ ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗಿತ್ತು ಅನ್ನೋ ನಂಬಿಕೆ. ಹೀಗಾಗಿ ಕೋಟ್ಯಾಂತರ ಮಂದಿ ಭಕ್ತರು ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದ ಯಾತ್ರಿಗಳು ಬರ್ತಾ ಇರೋದು. ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಶಾಹಿ ಸ್ನಾನದ ಬಗ್ಗೆ ಅವ್ರನ್ನೇ ಮಾತಾಡ್ತಾಣ. ಹಿಂದೂಗಳ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ತ್ರಿವೇಣಿ ಸಂಗಮದಲ್ಲಿ ನೀವು ಈ ಶಾಹಿ ಸ್ನಾನ ಮಾಡ್ಕೊಂಡ್ ಬಂದ್ರಿ. ಈ ಪುಣ್ಯದ ದಿನ ಯಾಕೆ ಇವತ್ತೇ ಸ್ನಾನ ಮಾಡಬೇಕು ಅಂತ?
ಇವತ್ತಿನ ತುಂಬ ಒಳ್ಳೆ ದಿನ ಇದೆ. ಇವತ್ತು ಮಾಡಿದ್ರೆ ಎಲ್ಲ ಪಾಪ ಕಳೆದು ಹೋಗುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಹೆಲ್ತ್ ವೈಸ್ ಗುಡ್ ಇರುತ್ತೆ, ಎಲ್ಲನೂ ಚೆನ್ನಾಗಿರುತ್ತೆ. ತುಂಬ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಬರಬೇಕು ಎಲ್ಲರೂ. ದಯವಿಟ್ಟು ಒಂದ್ಸತಿ ಬಂದು ಸ್ನಾನ ಮಾಡಿ. ಇನ್ನೂ 6 ಸ್ನಾನ ಇದೆ, ಆರಾಮಾಗಿ ಬಂದು ಮಾಡಿ ಎಲ್ಲರೂ. ಚೆನ್ನಾಗಿದೆ. Thank you.
Yogiji ಭಾಳ ಚೆನ್ನಾಗಿ ಮಾಡಿರೋದು, ಎಲ್ಲ ವ್ಯವಸ್ಥೆಗಳು ಭಾಳ ಚೆನ್ನಾಗಿ ಮಾಡಿರೋದು. ಬೇರೆ ಇದ್ರೆ ಯಾರು ಮಾಡೋರು ರೆಡಿ ಇಲ್ಲ ಇಲ್ಲಿ.
ಆಯ್ತು, ಇವತ್ತು ಈ ಒಂದು ಅಮೃತ ಸ್ನಾನ ಮಾಡಿದ ಬಳಿಕ ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ?
ಇದು ಎಲ್ಲ ಪಾಪಗಳು ಎಲ್ಲ ಹೋಗ್ಬಿಡ್ತಾ, ಆರಾಮಾಗಿ ಓಡಾಡ್ಬೋದು, ಇಲ್ಲಿ ಮಾಡ್ಬೋದು ಏನಿದ್ರೆ.
ಚೆನ್ನಾಗಿದ್ದು ಫಸ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಯೋಗಿಜಿ. ಹಿಂದೂ ಧರ್ಮ 144 ಇಯರ್ಸ್ ಅಲ್ಲಿ ಒಂದೇ ಟೈಮ್ ಆಗಿರೋದು. ಜೈ ಶ್ರೀರಾಮ್.
ಅಮ್ಮ, ಮಹಾಕುಂಭ ಮೇಳಕ್ಕೆ ಬಂದಿರೋದು ಎಷ್ಟು ಖುಷಿ ಆಗಿದೆ?
बहुत भारी ಖುಷಿಯಾಗಿದೆ, ಖುಷಿಯಾಗಿದೆ. ಜೈ ಶ್ರೀರಾಮ್.
ಇದಿಷ್ಟು ಇಲ್ಲಿ ಬಂದಂತಹ ಭಕ್ತರು ಹೇಳ್ತಾ ಇರೋದು. 144 ವರ್ಷಗಳಿಗೊಮ್ಮೆ ಬರುವಂಥದ್ದು, ಅದನ್ನ ಮುಂದೆ ನಾನು ನೋಡೋಕ್ಕಾಗಲ್ಲ. ಆದ್ರೆ ನಿಜಕ್ಕೂ ಕೂಡ ನಾನು ಧನ್ಯನಾದೆ, ಆ ಗಂಗಾ ಮಾತೆ ಆಶೀರ್ವಾದ ಪಡೆದೆ, ತ್ರಿವೇಣಿ ಸಂಗಮದಲ್ಲಿ ಮಿಂದೇಳಿ ಆಶೀರ್ವಾದ ಸಿಕ್ತು ಅನ್ನೋ ಮಾತುಗಳನ್ನ ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.